ನಮಸ್ಕಾರ ರೀ ಎಲ್ರಿಗೂ, ಹೆಂಗದ್ರಿ? ಆರಾಮದ್ರಿ ಏನ್ರಿ? ನಾವು ಕೂಡ ಆರಾಮದ್ರಿ ನೋಡ್ರಿ. Ganpati Bappa Morya Morya.
Morya.
ಇವತ್ತು ನೋಡ್ರಿ 5ನೇ ದಿವಸ ಗಣಪತಿ ವಿಸರ್ಜನೆ ಮಾಡ್ತೀವತ್ತ. 5ನೇ ದಿವಸ ಆ ಥರದೇನೈತಿ ವಿಡಿಯೋ ಇದು ಮಾಡ್ತೀನತ್ರಿ, ಬರ್ರಿ ನೋಡೋಣಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಏನಂತಾರೆ ಸಬ್ಸ್ಕ್ರೈಬ್ ಆಗ್ರಿ,
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬರ್ರಿ ಸ್ನೇಹಿತರೆ ನೋಡೋಣಂತ. ಗಣಪತಿ ವಿಸರ್ಜನೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಗೆ ಇದು ಮಾಡ್ತೀನಿ, ಎಲ್ಲ ಪೂರ್ತಿ ಇದು ಮಾಡ್ತೀನಿ ಅಂತಾರೆ. ಬರ್ರಿ ನೋಡೋಣಂತ ಸ್ನೇಹಿತರೆ.
ನೋಡೋಣ ಬನ್ನಿ.
ವಿಡಿಯೋ ನೋಡೋಣ ಬನ್ನಿ ಸ್ನೇಹಿತರೆ. Ganpati Bappa Morya Morya.
Morya.
ಆ ಸ್ನೇಹಿತರೆ ನೋಡ್ರಿ, ಇದನ್ನ ಪಟಾಕ್ಷಿ ತಂದೀವಿ ಸುಮ್ಮ ಅಂತ ಸಿಂಪಲ್ ಆಗಿ ಮೌನವಾಗಿ ಅಂತ ಗಣಪತಿ ವಿಸರ್ಜನೆ ಮಾಡಿ ಬರುತ್ತೆ.
12 ಅದಾವ, 12.
12 ಒಂದು ಡಜನ್ ಪಟಾಕ್ಷಿ ತಂದಿರಿ. ಇದೊಂದು ಉಕ್ಕಿನ ಕುಳಿ ತಂದಿರಿ, ಇದನ್ನ ತಂದಿರಿ. ಈ ರೀತಿ ಸಿಂಪಲ್ ಆಗಿ ತಂದಿರಿ ಪಟಾಕ್ಷಿ ರೀ. ಈ ಪಟಾಕ್ಷಿ ಎಷ್ಟು ಎಷ್ಟು ಬಿಟ್ಟರೆ ಬಿತ್ತಿರ ಅಜ್ಜಾರ? 300 ರೂಪಾಯಿ ನೋಡ್ರಿ ಪಟಾಕ್ಷಿ. ಇದಕ್ಕೆ ಒಟ್ಟು ಕೊಡಿ 300 ರೂಪಾಯಿ ಇದಕ್ಕೆ.
ಒಟ್ಟು ಕುಡಿ.
Ganpati Bappa Morya, Ganpati Bappa Morya, Ganpati Bappa Morya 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 Morya.
Morya Morya. Ganesh Ganesh Ganesh. Ganpati Bappa. Ganesh Ganesh. Ganpati Bappa.
Vighneshwara ಪೂಜೆ ಮಾಡತ್ತಾರ ಅಪ್ಪಾಜಿರೀಗ. ಎಷ್ಟು ಪೂಜೆ ಆಗಿರಿ ಮ್ಯಾಗೀಗ? ಎರಡು ಆಗೈತೇನ್ರಿ? ಎರಡು ಆಗೈತಿ. ಇದಂತ ಮೂರನೇ ಪೂಜೆ ಏನ್ರಿ ಕೇಳ. ಹಾಂ, ಎಂತ ಮ್ಯಾಗಡೆ ಆಗೈತ್ರಿ, ಎರಡು ಪೂಜೆ ಐತ್ರಿ ಮ್ಯಾಗಡೆ ರೀ. ಇಲ್ಲಿ ಅಂತ ಕೆಳಗಡೆ ಎರಡು ಪೂಜೆ ಆಗ್ತಾರೆ ಈಗ. ವಿಘ್ನೇಶ್ವರ ಪೂಜೆ
ಅಲ್ಲೊಂದು 5.
ಅಲ್ಲೊಂದು 5 ಆಕತ್ರಿ ಟೋಟಲ್.
Ganesh Ganesh.
Morya Morya
Ganpati Bappa. Ganesh Ganesh.
Morya.
Ganpati Bappa.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ,
ಬಾಲಿ ಒಲಿದನು
ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಬಾಲಿ ಒಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಜ್ಞಾನಕೋಟಿ ಮಂಗಳಂ ತ್ರಿಪುರ ಮಂಗಳಂ ಚಂದ್ರಶೇಖರ ಮಂಗಳಂ ಗಂಗಾ ರಾಜನಂ ಪಾರ್ಥ. ಓಂ ನಮಃ ಗಣಪತಿ ಓಂ ಗಣಪತಿ ಮೋರಯ Ganpati Bappa Ganpati Bappa Ganpati Bappa Morya Morya
ಮೋರ್ಯ Morya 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 Morya
Ganesh Ganesh.
Morya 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 Morya.
Ganpati Bappa. Ganesh Ganesh. Ganpati Bappa.
ಪೂಜೆ ಆತ್ರಿ. ಈಗ ಅಂತ 4 ಪೂಜೆ ಮಾಡಿದ್ವಿ. ಈಗೇನೈತಿ ಅಪ್ಪ ಮಗ ಇಬ್ಬರು ಕುಡಿಸಿ ಪಟಾಕ್ಷಿ ಹರಿಸ್ತೀವಿ.
ಒಂದ್ ಸುಸು ಬತ್ತಿ ಹಚ್ತೀನಿ
ಪಟಾಕ್ಷಿ ಆ ಸುಸುರು ಊಟ ಮಾಡೀವ್ರಿ. ಈಗ ಊಟ ಮಾಡಿ ಏನೈತಿ ಈಗ ಏನೈತಿ ವಿಘ್ನೇಶ್ವರ ಪೂಜೆ ಮುಗಿಸಿದ್ರಿ ನಾನು 4 ಪೂಜೆ. ಈಗ ನೋಡ್ರಿ ಈಗ ವಿಘ್ನೇಶ್ವರ ಕೆಳಗಡೆ ಇಟ್ಟು 4 ಪೂಜೆ ಮುಗಿಸಿರಿ. ಈಗ ಏನಂತ ಪಟಾಕ್ಷಿ ಹರಿಸ್ತೀರಿ.
ತೋರ್ಸ
ಪಟಾಕ್ಷಿ ಹಾರಿಸಿ ಆಮೇಲೆ ವಿಘ್ನೇಶ್ವರನ ವಿಸರ್ಜನೆ ಮಾಡಿ ಬರ್ತೀವಿ ಅಂತ. ಬರ್ರಿ ಪಟಾಕ್ಷಿ ಹರ್ಸೋಣ ಬರ್ರಿ. Ganpati Bappa Morya Morya.
ನೋಡಿ.
ಇಲ್ಲಿ ನೋಡ್ರಿ ಉದಯ ನೋಡ್ರಿ ಯಾವ ರೀತಿ ತಯಾರಾಗ್ಯಾನ. ಉದಯ ನೋಡ್ರಿ ಸಂಪೂರ್ಣ ಯಾವ ರೀತಿ ತಯಾರಾಗ್ಯಾನ. ಈಗ ಸುಸುರು ಬತ್ತಿ ಹಚ್ತಾರ ನೋಡ್ರಿ ಉದಯ. ನೋಡ್ರಿ ಅಪ್ಪಾಜಿರ್ ಕೂತಾರ ಇಲ್ಲಿ. Ganpati Bappa Morya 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 Morya.
Ganesh Ganesh Ganapati Bappa.
ಇಲ್ಲಿ ನೋಡ್ರಿ ಅಪ್ಪಾಜಿಯವ್ರು ಪಟಾಕಿ ಸರ್ಸತ್ತಾರ ನೋಡ್ರಿ ಅಜ್ಜಾರು. ಮೋರೆಯ ಮೋರೆಯ
ನೀ
ಮೋರೆಯ ಮೋರೆಯ Morya Morya Morya
Ganpati Bappa ಉಂಡಿಪಲ್ಲಿ पुढच्या वर्ष Morya, पुढच्या वर्ष लवकर या.
Morya
Ganesh Ganesh
Morya
Morya Morya.
Ganapati Bappa
Morya
Ganapati Bappa Morya Morya Morya.
Morya Morya. Ganpati Bappa पुढच्या वर्ष
ಬಾಚಿನಿ Ganpati Bappa Morya Morya.
Morya
Mangalmurti Morya Morya.
Morya लवकर या.
ಈಗೆಲ್ಲ ಪಟಾಕ್ಷಿದ ಹರ್ಷದಾತ್ರಿ ಸ್ನೇಹಿತರೆ. ಇನ್ನು ಮುಂದಿನ ಕಾರ್ಯಕ್ರಮ ಐತಿ, ವಿಸರ್ಜನೆ ಮಾಡ್ತೀವಿ. ಮಂಗಳಮೂರ್ತಿ ಮೋರೆಯ ಮೋರೆಯ.
ಮೋರೆಯ ಮೋರೆಯ.
Ganpati Bappa Morya ಮೋರೆಯ.
ಶಿವಾಯ ಮಹಾಗಣಪತಿಯೇ ನಮಃ.
ಸ್ನೇಹಿತರೆ ಈಗ ನೋಡ್ರಿ ಇಲ್ಲಿ ಹನುಮಪ್ಪನ ಗುಡಿ ಐತಿ ನಮ್ಮ ಏರಿಯಾದಾಗ.
ಓಂ ನಮಃ ಶಿವಾಯ. ಓಂ ಮಹಾಗಣಪತಿಯೇ ನಮಃ. ಓಂ ನಮಃ ಶಿವಾಯ ನಮಃ.
ಅಲ್ಲೇನೈತಿ ಇಲ್ಲಿ ವ್ಯವಸ್ಥೆ ಮಾಡ್ಯಾರ್ರಿ ಗಣಪತಿ ವಿಸರ್ಜನೆಗೆ.
ಓಂ ನಮಃ ಶಿವಾಯ.
ಇಲ್ಲಿ ತೊಗೊಂಬಂದಿವ್ರಿ ಈಗ ಆ ಜಾಗಕ್ಕೆ. ಈಗ ನೋಡ್ರಿ ಗಣಪತಿ ಪೂಜೆ ನಡೀತಿ.
ಓಂ ನಮಃ ಶಿವಾಯ ನಮಃ.
ಐದನೇ ಪೂಜೆ ರೀ ಇದು.
ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಮಹಾಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ Ganpati Bappa ಮೋರಯ.
4 ಪೂಜೆ ಆಗಿದೆ ಇಲ್ಲಿ ಮನೆಯಲ್ಲಿ.
Ganpati Bappa ಮೋರಯ
ಇದು ಐದನೇ ಪೂಜೆ ರೀ ಇದು ಮಾಡ್ತಾ ಇರೋದು.
Ganesh Ganesh
Morya
Morya
Ganapati Bappa
Morya
Morya
Ganesh Ganesh
Morya
Morya
Ganapati Bappa
Morya
Morya
Ganesh Ganesh
Morya
Morya
Ganapati Bappa
Morya
Morya
Ganesh Ganesh
Morya
Morya
Ganapati Bappa.
Morya
Morya.
ಸರಿ ಅಲ್ಲಿ
Ganapati Bappa Morya. Ganapati Bappa Morya.
Ganesh Ganesh
ಹಂಗೆ ಈ ಕಡೆ ನೋಡ್ರಿ ಒಂದು ಸ್ವಲ್ಪ, ಒಂದು ಫೋಟೋ ಹೊಡಿತೀನಿ.
Morya Ganapati Bappa Morya.
ಅಟ ಅಟ ನೋಡ್ರಿ, ಒಂದು ಫೋಟೋ ಹೊಡಿತೀನಿ ಒಂದು.
Ganapati Bappa Morya
Morya Ganapati Bappa Morya.
Morya.
ಮೋರೆಯ ganpati bappa
ಮೋರ್ಯ.
Morya Ganpati Bappa
Morya Morya ganpati bappa Morya Morya.
Morya
ಒಳಗೆ ಎದ್ರಲ್ಲ, ಒಳಗೆ ಎದ್ದು ತೋರ್ಲ. ಮೋರೆಯ ganpati bappa Morya Morya ganpati bappa Morya.
Morya Morya Morya.
ಸ್ನೇಹಿತರೆ, Ganapati visarjan ಮುಗೀತ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ganpati bappa Morya Morya ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಂತ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.